Hi friends, welcome back to Pushu Vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಡ್ರೈ ಫ್ರೂಟ್ಸ್ ತರೋದಿತ್ತು, ಹೊರಗಡೆ ಹೋಗಿದ್ವಿ. ಹಾಗೆ ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿಯಾಗಿತ್ತು, ತೊಗೊಂಡೋಗೋಣ ಅಂತ ಹೇಳಿ ಡ್ರೈ ಫ್ರೂಟ್ಸ್ ಹೌಸ್ ಹತ್ರ ಸ್ಟಾಪ್ ಮಾಡ್ತಾ ಇದ್ದೀವಿ. ಯೂಶ್ವಲಿ ನಾವು ಇಲ್ಲೇ ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಡೋಗೋದು, ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ ಎಲ್ಲ. ನೋಡಿ, ಚಿನ್ನಮ್ಮನೂ ಬಂದಿದ್ಲು ನಮ್ಮ ಜೊತೆ, ಅವಳನ್ನೂ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅವಳು ಏನಂದರೆ ಅಲ್ಲಿ ಬೇಕಾಗಿರೋದು ತೊಗೊಳೋದ್ಕಿಂತ ಬೇಡದೇ ಇರೋದ್ರ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾಳೆ. ಕ್ಯಾಂಡೀಸ್ ಎಲ್ಲ ಇಟ್ಟಿರ್ತಾರಲ್ಲ, ಮತ್ತು ಜೆಲ್ಲೀಸ್ ಎಲ್ಲ ಅವಳಿಗೆ ತುಂಬ ಇಷ್ಟ ಆಗುತ್ತೆ. ಅದನ್ನು ತೊಗೊಳೋದಕ್ಕೆ ಅವಳು ಕೊಡಿಸಿ ಕೊಡಿಸಿ ಅಂತಾಳೆ. ಸೊ ಅವಳನ್ನ ಅಷ್ಟು ಕರ್ಕೊಂಬರ್ತಾ ಇರಲಿಲ್ಲ, ಬಟ್ ಇವಾಗ ಹೊರಗಡೆ ಹೋಗಿದ್ವಲ್ಲ, ಹಾಗಾಗಿ ಆನ್ the way ತೊಗೊಂಡು ಹೋಗೋಣ ಅಂತ ಹೇಳಿ ಅವಳನ್ನೂ ಕರ್ಕೊಂಡು ಬಂದಿದ್ದೀವಿ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ಯಾರೆಲ್ಲ ತೊಗೊಂಡಿದ್ದೀರಾ, ಹೇಗಿರುತ್ತೆ, ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಚಿನ್ನಮ್ಮಗೆ ಯೂಶ್ವಲಿ ಪಿಸ್ತಾ ಅಂದರೆ ತುಂಬ ಇಷ್ಟ. ಅವಳು ಚಿಕ್ಕ ಮಗುವಿಂದನೂ ನಾವು ಜಾಸ್ತಿ ಅವಳಿಗೆ ಸಾಲ್ಟೆಡ್ ಪಿಸ್ತಾ ಬರುತ್ತಲ್ಲ ನೋಡಿ, ಈ ಥರ ಇದನ್ನು ಜಾಸ್ತಿ ತಿನ್ನಿಸ್ತೀವಿ. ಅವಳಿಗೆ ತುಂಬ ಇಷ್ಟಪಟ್ಟು ತಿಂತಾಳೆ ಅವಳು. ಸ್ಕೂಲ್ಗೆ ಸ್ನ್ಯಾಕ್ಸ್ಗೆಲ್ಲ ನಾವು ಇದು ಹಾಕಿ ಕಳಿಸ್ತಾ ಇದ್ವಿ. ಖಾಲಿಯಾಗಿತ್ತು. ಮತ್ತು ಈ ಸಾಲ್ಟೆಡ್ ಪಿಸ್ತಾ ನನ್ನ ಹಸ್ಬೆಂಡ್ಗೆ ನನಗೆಲ್ಲ ನಾವು ತುಂಬ ತಿಂತೀವಿ ಮನೇಲಿ ಇದನ್ನು. ಹಾಗಾಗಿ ಇದು ಮತ್ತು ಡ್ರೈ ಖರ್ಜೂರ, ಬಾದಾಮಿ ಇದೆಲ್ಲ ಖಾಲಿಯಾಗಿತ್ತು, ತೊಗೊಂಡೋಗೋಣ ಅಂತ ಹೇಳಿ ಬಂದಿದ್ವಿ. ಎಲ್ಲ ತೊಗೊಳ್ತಾ ಇದ್ದೀವಿ. ತುಂಬ ವೆರೈಟೀಸ್ ಆಫ್ ಡ್ರೈ ಫ್ರೂಟ್ಸು ನಮಗಿಲ್ಲಿ ಸಿಗುತ್ತೆ. ಅಂದರೆ ಒಂದೇ ಇವಾಗ ಪಿಸ್ತಾ ಅಂತ ಹೇಳಿದ್ರೆ ಪಿಸ್ತಾದಲ್ಲೇ ತುಂಬ ವೆರೈಟೀಸ್ ಎಲ್ಲ ತುಂಬ ಸಿಗುತ್ತೆ. ಎಲ್ಲ ತೊಗೊಂಡು ನಾವು ಮನೆಗೆ ಬಂದ್ವಿ. ಮನೆಗೆ ಬರೋ ಅಷ್ಟೊತ್ತಿಗೆ ಅಮ್ಮ ಕೊಬ್ಬರಿ ಖರ್ಜೂರ ಮಾಡೋಣ ಅಂತ, ಸಾರಿ, ಕೊಬ್ಬರಿ ಕರ್ಜಿಕಾಯಿ ಮಾಡೋಣ ಅಂತ ಹೇಳಿ ರೆಡಿ ಮಾಡಿದರು. ಸೊ ಆ ರೆಸಿಪಿನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಆ ಕೊಬ್ಬರಿ ಕರ್ಜಿಕಾಯಿ ಮಾಡೋದಕ್ಕೆ ಇಲ್ಲಿ 4 ಕೊಬ್ಬರಿನ ತುರಿದಿಟ್ಕೊಂಡಿದ್ದಾರೆ. ಒಂದು ಬೌಲಷ್ಟು ಸಕ್ಕರೆ ಮತ್ತು ಒಂದು ಉಂಡೆ ಬೆಲ್ಲ ತೊಗೊಂಡಿದ್ದಾರೆ. ಸ್ವಲ್ಪ ಗಸಗಸೆ ತೊಗೊಂಡಿದ್ದಾರೆ, ಒಂದು ಸ್ವಲ್ಪ ಒಣ ಶುಂಠಿ ಮತ್ತು ಒಂದು 4-5 ಏಲಕ್ಕಿ ಕಾಯಿ ತೊಗೊಂಡಿದ್ದಾರೆ. ಫಸ್ಟು ಒಂದು ಜಾರ್ಗೆ ಸ್ವಲ್ಪ ಗಸಗಸೆ, ಏಲಕ್ಕಿ ಕಾಯಿ ಮತ್ತು ಒಣ ಶುಂಠಿ. ಇದು ಪೌಡ್ರ್ ಮಾಡೋದಕ್ಕೆ ಅದು ಸಹ ಏನಂತಾರೆ, ಬರೀ ಅದನ್ನೇ ಹಾಕಿದ್ರೆ ಪೌಡ್ರ್ ಆಗಲ್ಲ ಮಿಕ್ಸಿ ಜಾರ್ಗೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಒಂದು 2 ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡು ಫಸ್ಟು ಇದನ್ನು ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು ನೋಡಿ ಈ ಥರ. ಇದಾದಮೇಲೆ ಇದಕ್ಕೆ ಸ್ವಲ್ಪ ನಾವು ಕೊಬ್ಬರಿನೂ ಹಾಕ್ಕೊಳ್ಬೇಕು, ಆವಾಗ ಅದು ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂತ ಹೇಳಿ ಕೊಬ್ಬರಿ ಹಾಕ್ಕೊಳ್ತಾ ಇರೋದು. ಇದನ್ನು ಹಾಕ್ಕೊಂಡು ನೋಡಿ ಈ ಥರ ಸಾಫ್ಟ್ ಫೈನ್ ಪೌಡರ್ ಆಗಬೇಕು, ಅಲ್ಲಿವರೆಗೂ ಪೌಡರ್ ಮಾಡ್ಕೊಳ್ಳಿ. ಇದನ್ನು ಪೌಡರ್ ಮಾಡ್ಕೊಂಡಿರೋದನ್ನ ಏನು ನಾವು ಕೊಬ್ಬರಿ ತುರಿದಿಟ್ಕೊಂಡಿದ್ವಲ್ಲ ಅದಕ್ಕೆ ಡೈರೆಕ್ಟು ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ಒಣ ಶುಂಠಿ ಮತ್ತು ಏಲಕ್ಕಿನೇ ಬರೀ ಪೌಡರ್ ಮಾಡೋದಕ್ಕೋದ್ರೆ ಸ್ವಲ್ಪ ಕ್ವಾಂಟಿಟಿ ಅಲ್ವಾ, ಅದಾಗೋದಿಲ್ಲ ಅಂತ ಹೇಳಿ ಅದಕ್ಕೆ ಕೊಬ್ಬರಿ ಮತ್ತು ಇದನ್ನು ಹಾಕಿ ಪೌಡರ್ ಮಾಡೋದು. ಇದಕ್ಕೆ ಇವಾಗ ನಾವೇನು ಒಂದು ಬೌಲ್ ಸಕ್ಕರೆ ಇಟ್ಕೊಂಡಿದ್ವಿ, ಅದನ್ನು ನಾವು ಕೊಬ್ಬರಿ ತುರಿಗೇ ಮಿಕ್ಸ್ ಮಾಡ್ತಾಯಿದ್ದೀವಿ. ಇವಾಗ ಅದೇನು ಉಂಡೆ ಬೆಲ್ಲ ತೊಗೊಂಡಿದ್ವಲ್ಲ ಒಂದು ಬೆಲ್ಲನ, ಅದನ್ನು ಕೂಡ ಪೌಡರ್ ಮಾಡ್ಕೊಳ್ತಾ ಇದ್ದೀವಿ. ಒಂದು ಸ್ವಲ್ಪನೂ ಗಂಟು ಗಂಟು ಥರ ಸಿಗಬಾರ್ದು ಬೆಲ್ಲ, ಫುಲ್ಲು ಪೌಡರ್ ಆಗಿರಬೇಕು, ಚೆನ್ನಾಗಿ ಅದಕ್ಕೆ ಅಡ್ಜಸ್ಟ್ ಆಗೋ ಥರ ನಾವು ಇದನ್ನ ಪೌಡರ್ ಮಾಡ್ಕೋಬೇಕು. ಫಸ್ಟು ಈ ಥರ ಮಾಡಿದ್ವಿ, ಬಟ್ ಇದು ಸ್ವಲ್ಪ ಗಂಟು ಗಂಟು ಥರ ಇತ್ತು. ನೆಕ್ಸ್ಟ್ ಇದಕ್ಕೆ ನಾವು ಸ್ವಲ್ಪ ಕೊಬ್ಬರಿನ ಸೇರಿಸ್ಬಿಟ್ಟು ಪೌಡರ್ ಮಾಡಿದ್ವಿ, ಆವಾಗ ಚೆನ್ನಾಗಾಯಿತು. ತುರಿದಿರೋ ಕೊಬ್ಬರಿ ಏನು ಇಟ್ಕೊಂಡಿದ್ವಿ ಅದನ್ನು ಸೇರಿಸಿ ಪೌಡರ್ ಮಾಡಿದ್ಮೇಲೆ ಸರಿ ಹೋಯಿತು. ನೋಡಿ, ಈಗ ಇದನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀವಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಅಂದರೆ ಬೆಲ್ಲ ಕೊಬ್ಬರಿಗೆ ಚೆನ್ನಾಗಿ ಅಡ್ಜಸ್ಟ್ ಏನಂತಾರೆ ಕೋಟ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕೈಯಲ್ಲೇ ಇದನ್ನು ಮಿಕ್ಸ್ ಮಾಡಬೇಕು. ನಾವು ಮಿಕ್ಸ್ ಮಾಡುವಾಗ ಸ್ವಲ್ಪ ಬೆಲ್ಲದ ಹಗಳೆಲ್ಲ ಸಿಕ್ಕಿದ್ರೆ, ಅದೇ ಬೆಲ್ಲದ ಉಂಡೆ ಥರದ್ದು ಏನಾದ್ರು ಸಿಕ್ಕಿದ್ರೆ ಇನ್ನು ಅದನ್ನೆಲ್ಲ ತೆಗೆದು ಬಿಡಬೇಕು ಆವಾಗಲೇ. ಇಲ್ಲಾಂದರೆ ಅದು ತಿನ್ನುವಾಗ ಚೆನ್ನಾಗಿ ಅನಿಸೋದಿಲ್ಲ, ಅಂದರೆ ಬಾಯಿ ಬಾಯಿಗೆ ಸಿಗ್ತಾ ಇರುತ್ತೆ ಬೆಲ್ಲ ಗಂಟು ಗಂಟು ಥರ, ಅದಷ್ಟು ಚೆನ್ನಾಗಿ ಟೇಸ್ಟ್ ಕೊಡೋದಿಲ್ಲ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವಿ. ಇದರಲ್ಲಿ ಮೇಯ್ನ್ ಏನಂದರೆ ಇದು ಮಿಕ್ಸಿಂಗ್ ಏನು ಮಾಡ್ತೀವಿ ಇದೇ ಮೇಯ್ನು ಪ್ರೊಸೀಜರ್ ಅಂತ ಹೇಳ್ಬೋದು. ಇದನ್ನು ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ಹಿಟ್ಟು ಕಲಸಿಟ್ಕೊಂಡು ಹೊತ್ಕೊಂಡು ಕರ್ಜಿಕಾಯಿ ತುಂಬ್ಕೊಂಡು ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋದಷ್ಟೇ. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಶುಗರ್ ಇರೋರು ಮತ್ತು ವಯಸ್ಸಾದವರೆಲ್ಲ ಇದ್ದರೆ ಸಕ್ಕರೆನ ಸ್ಕಿಪ್ ಮಾಡ್ಕೊಬೋದು, ಬೆಲ್ಲನೇ ಹಾಕಿ ಮಾಡ್ಬೋದು. ಬಟ್ ಸಕ್ಕರೆ ಹಾಕಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳಿ ನಾವು ಜಾಸ್ತಿ ಏನು ಹಾಕಿಲ್ಲ, ಸ್ವಲ್ಪನೇ ಹಾಕಿರೋದು. ನಾನು ಹೇಳಿದ್ನಲ್ಲ ನಿಮಗೆ ಕೊಬ್ಬರಿ ಜೊತೆಗೆ ಬೆಲ್ಲ ಮಿಕ್ಸ್ ಮಾಡಾಕೊಂಡ್ರೆ ಪೌಡರ್ ಚೆನ್ನಾಗಾಗುತ್ತೆ ಅಂತ. ನೋಡಿ ಇವಾಗ ಮಾಡಿ ತೋರಿಸಿದ್ವಿ. ಈಗ ನೋಡಿ ಹಿಟ್ಟು ಕಲಸಿಟ್ಕೊಂಡಿದ್ದೀವಿ. ಹಿಟ್ಟು ಈ ಥರ ಗಟ್ಟಿ, ಇಷ್ಟು ಗಟ್ಟಿಯಾಗಿರಬೇಕು. ಚಪಾತಿ ಹಿಟ್ಟು ನಾವೇನು ಕಲಿಸ್ಕೊತೀವಿ ಅದಕ್ಕೆ ಮೈದಾ ಹಿಟ್ಟು ಮತ್ತು ಸ್ವಲ್ಪ ಉಪ್ಪು ನೀರು ಹಾಕಿ ಕಲಿಸ್ಕೊಂಡಿರೋದಷ್ಟೇ ಇದನ್ನು. ಈಗ ಇದನ್ನು ನಾವು ನಂದು ಕೈ ನೋಡಿ ಎಷ್ಟಿದೆ ಅಷ್ಟು ಅಗಲಕ್ಕೆ ಹೊತ್ಕೊಂಡಿದ್ದೀವಿ. ಅಂದರೆ ನೀವು ಅದು ಒಂದು ಮಿಷಿನ್ ಬರುತ್ತಲ್ಲ ಕರ್ಜಿಕಾಯಿ ಮಾಡೋ ಮಿಷಿನು, ಅದ್ರದ್ದು ಸೈಜ್ ಯಾವ ಸೈಜ್ ಎಷ್ಟಿದೆ ಅಂತ ನೋಡಿಕೊಂಡು ಅದ್ರ ಪ್ರಕಾರ ನೀವು ಅದನ್ನು ಹೊತ್ಕೊಬೋದು. ಈಗ ನೋಡಿ ಚಿನ್ನಮ್ಮ ನಾನು ತುಂಬ್ತೀನಿ ನಾನು ತುಂಬ್ತೀನಿ ಅಂತ ಹೇಳಿ ಅವ್ರ ಅಮ್ಮಮ್ಮನ ಜೊತೆ ಮಾಡೋದಕ್ಕೆ ಹೋಗಿದ್ದಾಳೆ. ಇದೆಲ್ಲ ಅವಳಿಗೆ ತುಂಬ ಇಂಟ್ರೆಸ್ಟು, ತುಂಬ ಚೆನ್ನಾಗಿ ಮಾಡ್ತಾಳೆ. ಎಷ್ಟು ಚೆನ್ನಾಗಿ ಅವಳು ತುಂಬ್ತಾ ಇದ್ದಾಳೆ ನೋಡಿ. ಅಂದರೆ ಅದರೊಳಗಡೆ ಫಿಲ್ಲಿಂಗ್ ಎಲ್ಲ ಅವಳಿಗೆ ಹಾಕೋದಕ್ಕೆ ಬರೋದಿಲ್ಲ, ಅದನ್ನ ಅಮ್ಮನ ಕೈಲಿ ಹಾಕ್ಸ್ಕೊತಾಳೆ. ಹಾಕ್ಸ್ಕೊಂಡು ಈ ಥರ ಪ್ರೆಸ್ ಮಾಡಿ ಎಕ್ಸ್ಟ್ರಾ ಏನಿರುತ್ತೆ ಅದನ್ನು ತಕ್ಕೊತಾಳೆ. ಯಾವಾಗಲೂ ಅಷ್ಟೇ, ಈ ಗೌರಿ ಹಬ್ಬದಲ್ಲೆಲ್ಲ ಮಾಡ್ತೀವಲ್ಲ ಅವಾಗೆಲ್ಲ ಅವಳು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಬರ್ತಾಯಿದ್ಲು. ತುಂಬ ಖುಷಿಯಿಂದ ಮಾಡ್ತಾಳೆ ಇದನ್ನೆಲ್ಲ ಮಾತ್ರ. ಅಂದರೆ ಮಕ್ಳು ಇದನ್ನೆಲ್ಲ ಮಾಡೋದು ತುಂಬಾ ನಮಗೂ ನೋಡೋದು ಖುಷಿಯಾಗುತ್ತೆ ಅಲ್ವಾ, ಇದಕ್ಕೋಸ್ಕರನೇ ಹೆಣ್ಮಕ್ಳು ಇರಬೇಕು ಅಂತ ಅನಿಸುತ್ತೆ. ಅಂದರೆ ಗಂಡು ಮಕ್ಳಿಗೆಲ್ಲ ಇದೆಲ್ಲ ಅಷ್ಟು ಇಂಟ್ರೆಸ್ಟ್ ಬರೋದಿಲ್ಲ ಮಾಡೋದಕ್ಕೆ, ಅವ್ರದ್ದು ವೇ ಆಫ್ ಇಂಟ್ರೆಸ್ಟೇ ಬೇರೆ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಫಿಲ್ ಮಾಡ್ತಿದ್ದಾಳೆ ಅಂತಂದರೆ ಖುಷಿಯಾಗುತ್ತೆ ನೋಡೋದಕ್ಕೆ. ಅವಳು ಮಾಡಿರೋದನ್ನೆಲ್ಲ ಅಮ್ಮ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದಾರೆ, ಅದನ್ನು ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ನಿಮ್ಮ ಪಪ್ಪಂಗೆ ಕೊಡು ಅಂತ ಹೇಳಿ. ತುಂಬ ಚೆನ್ನಾಗಿ ಮಾಡ್ತಾಳೆ ಇದನ್ನೆಲ್ಲ.
ನೋಡಿ, ಈ ಥರ ಎಲ್ಲನೂ ನಾವು ಒಂದೇ ಸತಿ ಫಿಲ್ ಮಾಡಿ ಇಟ್ಕೊಂಡ್ರೆ ಮತ್ತು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಒಂದು ಸತಿ ಫುಲ್ಲು ಅದನ್ನು ಏನಂತೀವಿ ಹಿಟ್ಟನ್ನು ಲಟ್ಟಿಸ್ಕೊಂಡು ಎಲ್ಲ ತುಂಬಿಟ್ಕೊಂಡ್ರೆ, ಈಗ ನೋಡಿ ಚೆನ್ನಾಗಿ ಕಾದಿರೋವಂಥ ಎಣ್ಣೆಗೆ ಇದನ್ನು ಒಂದೊಂದನ್ನೇ ಹಾಕಿ ಸ್ವಲ್ಪ ತುಂಬಾ ಡಾರ್ಕ್ ಬರಬಾರ್ದು, ಲೈಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಇದನ್ನು ಡೀಪ್ ಫ್ರೈ ಮಾಡ್ಕೋಬೇಕು ಈ ರೀತಿ. ನೋಡಿ, ಎಲ್ಲನೂ ಈವನ್ನಾಗಿ ಕಲರ್ ಬಂದಿದೆ. ತುಂಬ ಸೀದೋಗ್ಬಿಟ್ರೂ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ ತಿನ್ನುವಾಗಲಿ ನೋಡೋದಕ್ಕಾಗಲಿ. ನೋಡಿ, ಒಂದು ಹಿಂಗೆ ಪ್ರೆಸ್ ಮಾಡಿ ತೋರಿಸ್ತಿದ್ದೀನಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು. ಇದನ್ನೆಲ್ಲ ಮುಗಿಸ್ಕೊಂಡು ಇವಾಗ ನಾವು ಹಸ್ಬೆಂಡ್ ಫ್ರೆಂಡ್ ಮನೆಗೆ ಬಂದ್ವಿ. ಕೀರ್ತನ ಹಸ್ಬೆಂಡ್ ಫ್ರೆಂಡ್ ಅವ್ರ ವೈಫ್ ಕೀರ್ತನ ಅಂತ, ಅವ್ರದ್ದು ಬರ್ತಡೇ ಇತ್ತು. ಸೊ ಕೇಕ್ ಕಟ್ ಮಾಡಿಸಿ ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ಚಿನ್ನಮ್ಮನೂ ಕರ್ಕೊಂಡು ಬಂದ್ವಿ. ನೋಡಿ, ಇವಳು ಚಾರ್ವಿ, ಅವಳ ಫ್ರೆಂಡು. ಇವರಿಬ್ಬರು ತುಂಬ ಚೆನ್ನಾಗಿ ಆಟ ಆಡ್ತಾ ಇರ್ತಾರೆ.
ಏನು ಮಾಡ್ತಿದ್ದೀರಾ ಇಬ್ಬರು?
ಇದ್ದಕ್ಕಿದ್ದಂಗೆ ಜಗಳ ಮಾಡ್ಕೊಂಡ್ಬಿಡ್ತಾರೆ.
ಹಾಯ್ ಮಾಡಿ.
ಅವಳಿಗೆ ತುಂಬ ಇಷ್ಟ ಚಾರ್ವಿ ಅಕ್ಕ ಚಾರ್ವಿ ಅಕ್ಕ ಅಂತಿರ್ತಾಳೆ ಚಿನ್ನಮ್ಮನು.
ಹಾಯ್ ಹಾಯ್.
ಅವಳು ಕೂಡ ಪುನರ್ವಿ ಪುನರ್ವಿ ಅಂತ ತುಂಬ ಇಷ್ಟಪಡ್ತಾಳೆ. ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ನೋಡಿ ಇಬ್ಬರೂ.
ನಾನು ನಿಮ್ದು ಒಂದು ಹೂವು ಕಿತ್ಕೊಡ್ತೀನಿ, ಇಲ್ಲ ಇಡು. ಒಂದು ಹೂವನ ನಂಗೂ ಕೊಡು. ಆ ಥರ ಮಾಡು, ಗೊತ್ತಾಯ್ತಾ?
ನಾವು
ಬರ್ತಡೇ ಯಾರ್ದು? ಎಲ್ಲರೂ ಹಿಂಗೆ ನಿಂತಿದ್ದೀರಾ?
ಎಲ್ಲಾರ್ದು ಈಗ ಯಾರು ಕೇಕ್ ಕಟ್ ಮಾಡ್ತೀವಿ ಅವ್ರದೇ ಬರ್ತಾರೆ.
ನಮ್ದು ನಮ್ದು.
ಹಾ, ಚಾರ್ವಿದು ಪುನರ್ವಿದು.
ಹಚ್ಲಾ?
ಅಲ್ಲಿ ಬರ್ತಡೆ ಗರ್ಲ್ ಸುಮ್ಮನೆ ಸೈಲೆಂಟ್ ಆಗಿ ನಿಂತವ್ರೆ ಪಾಪ.
ನಿಂತ್ಕೊಂಡ್ ಚಿನ್ನಿ, ಇಬ್ರು ನಿಂತ್ಕೊಳ್ರಿ.
ಸೀಸ್ ಬರ್ರಿ.
ಹಾ, ಆ ಕಡೆ ಈ ಕಡೆ ನಿಂತ್ಕೊಳ್ರಿ ಅಂತ ಹೇಳಿದ್ದು.
ಹಾ, ಹೌದು ಹೌದು.
ಬಾಡಿ ಗಾರ್ಡ್ಸ್ ಥರ.
ಹಾ, ಹಾಗೆ.
ಹೆಂಗ್ ಕಟ್ ಮಾಡ್ತೀವಿ? ಹೆಂಗ್ ತಿರ್ಗ್ಸಾ?
ಏ, ಬ್ಯಾಕ್ ಗ್ರೌಂಡ್ ಓಕೆನಾ ಇಲ್ಲಿ?
ಮ್ಯಾಚ್ ಬಾಕ್ಸ್ ಇದು.
ಏ, ಈ ಕಡೆ ಈ ಕಡೆ ಕರ್ಸೋಣ, ಈ ಕಡೆ ನಿಲ್ಸೋಣ.
ಬಾಡಿ ಗಾರ್ಡ್ಸ ಗಾಡಿ ಬಾಡ್ಸ?
ಏ, ಈ ಕಡೆ ಬೇಡ, ಇದು ಬೆಳಕು ಆಪೋಸಿಟ್ ಹೊಡೆಯುತ್ತೆ, ಫೋಟೋಸ್
ಹಾ ಹಾ,
ಹಾ, ಹೆಂಗೆ?
ನೀಟಾಗಿ ಬರಲ್ಲ. ಈ ಕಡೆಗೋ ಈ ಕಡೆಗೋ ಬಂದ್ರೆ.
ಓಕೆ.
ತಿರುಗಿಸಿದ್ರೆ ಸಾಕಷ್ಟೇ.
ಇವರಿಬ್ರು ಕೆಲ್ಸದವ್ರು.
ಓ ಮಂಜು, ಇಲ್ಲೇ ಇರ್ಲಿ ಅಕ್ಕ. ಹಾ, ಇಲ್ಲೇ ಇರ್ಲಿ ಅಕ್ಕ, ಚಿಕ್ಕದ್ ಆಟಾಡ್ಸ್ಕೊಂಡು.
ಯಾವ ಮಂಜಲ್ಲ, ರೋಬೋಟ್.
ಹಾ, ತಗೊಳ್ಳಿ ಮಚ್ಚು. ಇದು ಶಾರ್ಪ್ ಮಾಡಿರ್ಲಿಲ್ಲ.
ಇರಿ ಇರಿ ಇರಿ, ಹಚ್ಚನ.
ಇಟ್ಕೊಳ್ಳಿ ಇಬ್ರು.
ಅವರಿಬ್ರು ಕಾಯ್ತಾ ಇದ್ದಾರೆ, ಹಚ್ಚಕ್ಕೂ ಬಿಡ್ತಾ ಇಲ್ಲ.
ಅವರಷ್ಟು ಅವ್ರಿಗೆ.
ಹ್ಮ್.
ಯಾರೋ ಈ ಹುಡುಗ. Happy birthday to you wish ಮಾಡ್ರಿ.
To you
Happy birthday to you.
to you.
ಚಪ್ಪಾಳೆ.
ಎಲ್ಲಿ ಹೊಡಿಬೇಕು? ಪಟ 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 ಪಟ.
ಅಮ್ಮ, ನೀನ್ happy birthday ನಂಗೆ ಹೇಳ್ತಾ.
ಛೇ, ಗೊತ್ತಾಗ್ಲಿಲ್ಲ ಬಿಡು. ಚಿಕ್ಕೂನೇ ಬರುತ್ತೆ ಬಿಡು. ಚಾರ್ವಿ.
ಇಲ್ಲಿ ಪಾಪ ತಿನ್ಸೋಣ.
ಅವಳು ಕೇಕ್ ತಿನ್ನಲ್ಲ ಅವಳು.
ಇಲ್ಲಿ ಇಲ್ಲಿ ಅವಳು ತಿನ್ನೋ ಐಟಮ್ ಇಲ್ಲಿದೆ.
ತಿನ್ನಲ್ಲ. ನಾನ್ ತಾನೇ ತಿನ್ನಿಸ್ಬೇಕು.
ನೋಡಲ್ಲಿ, ಚಾರ್ವಿ ಕೊಟ್ರೆ ತಿಂತಾವಳೆ ನೋಡು. ಆ ಮಾಡು ಚಿನ್ನಮ್ಮ, ಬಾಯಲ್ಲಿ ಕೇಕ್ ಐತೆ.
ಕೇಕ್ ಐತೆ.
ಏಯ್, ನನ್ಗೊಂಚೂರು ತೋರ್ಸ್ರು.
ನೋಡು, ಅವಳು ಕೊಟ್ರೆ ಸುಮ್ಮನೆ ತಿಂತಾವಳೆ. ನಾವು ಎಷ್ಟು ಸರ್ಕಸ್
ಬನ್ನಿ ಅಣ್ಣ.
ನೀನು ಕೊಡ್ಬೇಡ.
ಮಾಡಿದ್ವಿ ಗೊತ್ತಾ ಕೇಕ್ ತಿನ್ಸಕ್ಕೆ.
ಹಾಂ, ತಿನ್ಸ್ಕೊ ಹೋಗಿ.
ನೀವು ಹೋಗಿ.
ಆಮೇಲೆ ನನಗೆ ಫಸ್ಟ್ ತಿನ್ಸಿಲ್ಲ ಅಂತ ಬೇಜಾರಾಗ್ಬಿಟ್ರೆ ನೀವು.
ಹಾ, ನಾನೇನಿಲ್ಲ, ಏನಿಲ್ಲ, ಇಲ್ಲೇ
ಬೇಡ ಬೇಡ,
ಬಿಡಿ ಬಿಡಿ,
ಎಲ್ಲ ಮೇಲ್ಗಡೆನೆ ಎಲ್ಲಾರು ಕುತ್ಕೊಂತೀನಿ, ಹಿಂದೆ ಟೇಬಲ್ ಹಾಕೊಂಡು.
ನಾಳೆ ಹೇಳು ಚಿನ್ನು.
ತೆಗೀರಿ ಅಣ್ಣ ಅವ್ರದ್ದು.
ಹೋಗು ಚಿನ್ನಮ್ಮ, ಅಲ್ಲಿ ಅಲ್ಲಿ ಚಾರ್ವಿ ಅಕ್ಕ ಜೊತೆ ಹೋಗಲ್ಲಿ.
ಅಷ್ಟೇ, ಅವ್ರದ್ದು ಕೋಟ ಮುಗೀತು.
ಹಲೋ, ಒಂದ್ ನಿಮಿಷ ಇರು.
ಒಂದು ನಿಮಿಷ ಇರ್ಚಿನು.
ಅಯ್ಯೋ ದೇವ್ರೆ,
ತಗೋ, ಚರಿಬೇಕಾ?
ಏ ಚಿನ್ನುಮ,
ತಿನ್ನಾಯ್ತು.
ಸರಿ, ಸೈಡ್ ಬಾ.
ಇರ್ಲಿ ಇರ್ಲಿ, ಅವಳು ಆಟ ಆಡ್ಲಿ ಬಿಡ್ರಿ. ಅವಳು ಖುಷಿ ಆಟ ಆಡ್ ಮಗ್ಳಾಯ್ತು.
ಇದು ಮುಖ
ಏನು ಅವ್ರು ಖುಷಿಯಾಗಿ ಆಟ ಆಡ್ಕೊಂಡಿದ್ರು ಸಾಕು ನಮಗೆ, ಸಮಾಧಾನವಾಗಿ.
ಏನಾದರೂ ಮಾಡಿ ಕೇಕ್ನ.
ಇವಾಗ ನಮ್ಮ ಜೀವ ಸಮಾಧಾನವಾಗಿರುತ್ತೆ. ಇವು ಸಮಾಧಾನವಾಗಿದ್ರೆ
ಸ್ವಲ್ಪ ತಿನ್ನಪ್ಪ.
ಇಷ್ಟೇ ಎಷ್ಟು ಕೊಟ್ಬಿಟ್ಟು.
ತಗೋತೀನಿ. ಖುಷಿ, ಹ್ಯಾಪಿ ಬರ್ಡೇ.
ಹ್ಮ್
ಅಪ್ಪ, ಅವ್ರದ್ದು ಬರ್ಡೇ.
ಹೆಂಗೆ ನೋಡಿ, ಆ ಕಲ್ತ್ಕೋಬೇಕು.
ಬ್ರೆಡ್. ಓ, ತಿನ್ನು, ತಿನ್ಸು ಪಾಪುಗೆ.
ನೋಡು, ಚಾರ್ವಿ ಕೊಟ್ರೆ ತಿಂತಾಳೆ ನೋಡು ಕಳ್ಳಿ.
ಓ, ಏನ್ದವು?
ಬೇಡ.
ಇದು ಮೇಲಿತ್ತು.
ಬರ್ಗೆಟ್ರ ಅಂತಾರ ಆ ಅಂತ ದೂರ ಹಿಡ್ಕೊಂಡವ.
ಹೋಗ್ಲಿ ಬಿಡಿ, ನಾವು ಹಂಗೆ ಅನ್ಕೊಳ್ಳಲ್ಲ.
ಸರಿ.
ಇನ್ನು ಪಾಪನ ಎತ್ತು ಹಂಗೆ.
ಇನ್ನ
birthaday celebration ಎಲ್ಲ ಆಯಿತು. ಲಂಚ್ಗೆ ಹೊರಗಡೆ ಹೋಗೋಣ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಹೋಗೋಣ ಅಂತ ಹೇಳಿ ರೆಡಿ ಆಗೋದಕ್ಕೆ ಹೋಗಿದ್ದಾರೆ.
ಹಲೋ ಹಲೋ, ಏನು ಬೇಕು ಚಾರ್ವಿ ನಿಮಗೆ?
ನೋಡಿ, ಹೊರಗಡೆ ಹೋಗೋದಕ್ಕೆ ರೆಡಿಯಾಗಿ ಬಂದರು.
ನಂಗೆ ಈ ಎಲೆ ಬೇಕು.
ಏನು ಮಾಡ್ತೀರಾ?
ಇವಳಿಗೂ ಅಷ್ಟೆ.
ಏನು ಮಾಡ್ತೀರಾ ಅದನ್ನು ತಗೊಂಡು?
ಅದು ಆಟ ಆಡ್ತೀವಿ ನಾವು.
ಆಟ ಆಡ್ತೀರಾ? ಏನು ಆಟ ಆಡ್ತೀರಾ?
ಸೈಲೆಂಟ್ ಆಗಿ ಇರ್ಬೇಕು.
ಅದೇನು?
ಈಗ ಅಲ್ಲೆಲ್ಲ ಕಿತ್ತು ಗಲೀಜ್ ಮಾಡಬಾರ್ದು. ನಿನ್ಗೊಂದು, ಅವನಿಗೊಂದು.
ಈಗ ನಿಮ್ಮಮ್ಮ ಬರಲ್ಲ, ಏನು ಮಾಡ್ತೀಯಾ ಚಾರ್ವಿ?
ನಂಗೊಂದು ಮತ್ತೆ ಅವಳಿಗೊಂದು.
ಹ್ಞೂ, ಏನು ಮಾಡ್ತೀಯ ಇವಾಗ?
ತೊಳಮ್ಮ, ಓಕೆನಾ?
ನಿಮ್ಮಮ್ಮ ಬರಲ್ಲಲ್ಲ,
ಎರಡು ಇಟ್ರು ತಗೋ, ಇದು ಇಟ್ರು.
ನಾನು ಹೋಗ್ತೀನಿ ವಾಪಸ್.
ಪಾಪು ಇದೆಯಲ್ಲ, ಹೆಂಗೆ ಬರ್ತಾರೆ?
ನಾನು ಹೋಗ್ತೀನಿ ವಾಪಸ್.
ಬೇಡ, ನಮ್ಮ ಜೊತೆ ಬಾ ಪ್ಲೀಸ್.
ಬರ್ತಾಳೆ ಅವಳು, Punarvi ಇಬ್ರು ಇದಾರಲ್ಲ, ಆಟ ಆಡ್ತಾರೆ.
It's okay ಬಾ. ಪುನರ್ವಿ ಇದ್ದಾಳಲ್ಲ, ಬಾ.
ಬರುತ್ತೆ ಬಾ ಮಗನೇ. ಅಮ್ಮನವ ಸುಮ್ಮನೆ ಅವರು ಡವ್ ಮಾಡ್ತಾರೆ.
ಏನಂದರೆ ನಾವು ಮಧ್ಯಾಹ್ನ ಲಂಚ್ಗೆ ಹೋಗೋಣ ಅಂತ ಹೇಳಿ ಬಂದು ಕಾರಲ್ಲೆಲ್ಲ ಕುತ್ಕೊಂಡ್ವಿ. ಅಷ್ಟರಲ್ಲಿ ಸ್ವಲ್ಪ ಎಲೆಕ್ಟ್ರಿಷಿಯನ್ ವರ್ಕ್ ಏನೋ ಇತ್ತಂತೆ ಅವ್ರ ಮನೆಯಲ್ಲಿ. ಅಷ್ಟರಲ್ಲಿ ಎಲೆಕ್ಟ್ರಿಷಿಯನ್ ಬಂದರು. ಸೊ ಅದನ್ನು ಮುಗಿಸ್ಕೊಂಡು ಹೋಗೋ ಹೊತ್ತಿಗೆ ಈವ್ನಿಂಗ್ 6:30 7 o'clock ಆಗೋಯಿತು. ಸೊ ಇವಾಗ ನಾವು ಲಂಚ್ಗೆ ಅಂತ ಪ್ಲ್ಯಾನ್ ಮಾಡಿದ್ದು ಡಿನ್ನರ್ಗೆ ಅಂತ ಹೇಳಿ ಪೋಸ್ಟ್ಪೋನ್ ಆಯಿತು. ಹಾಗಾಗಿ ಇವಾಗ ಡಿನ್ನರ್ಗೆ ಅಂತ ಬಂದಿದ್ದೀವಿ. ಈ ವಿಲೇಜ್ ರೆಸ್ಟೋರೆಂಟ್ ಅಂತ ಹೇಳಿ ರೆಸ್ಟೋರೆಂಟಿಗೆ ಬಂದಿದ್ದೀವಿ.
ಲೈಫಲ್ಲಿ ಯಾವಾಗಲೂ ಹಾಗೆ ಅಲ್ವಾ, ನಾವು ಅಂದ್ಕೊಳ್ಳೋದೇ ಒಂದು, ಅದಾಗೋದೇ ಒಂದು ಅಂತ. ನಾವು ಲಂಚ್ಗೆ ಅಂತ ಪ್ಲ್ಯಾನ್ ಮಾಡಿ ಫೈನಲಿ ಡಿನ್ನರ್ಗೆ ಅಂತ ಬಂದ್ವಿ. ಸೊ ನಮಗೂ ಕೂಡ ಇವತ್ತು ಅದೇ ಥರ ಎಕ್ಸ್ಪೀರಿಯನ್ಸ್ ಆಯಿತು. ಇದು the village restaurant ಅಂತ ಹೇಳಿ ಇಲ್ಲೇ ಮನೆ ಹತ್ರ ಇದೆ. ಸೊ ಅಲ್ಲಿಗೆ ಬಂದಿದ್ದೀವಿ. ಇದ್ರದ್ದು ಫಸ್ಟ್ ಟೈಮ್ ನಾನು ಇಲ್ಲಿಗೆ ಬರ್ತಾ ಇರೋದು. ಕೀರ್ತನ್ ಅವರೆಲ್ಲ ಪ್ರೀವಿಯಸ್ಲಿ ಬಂದಿದ್ದಾರಂತೆ. ಆ್ಯಂಬಿಷಿಯನ್ಸ್ ತುಂಬ ಚೆನ್ನಾಗಿತ್ತು. ಮಕ್ಕಳಿಗೆ ಆಟ ಆಡೋದಕ್ಕೆಲ್ಲ ತುಂಬ ಸ್ಪೇಷಿಯಸ್ ಆಗಿತ್ತು ಪ್ಲೇಸಸ್ಸು. ತುಂಬ ಇಷ್ಟ ಆಯಿತು ನನಗೂ ಕೂಡ. ನಾನು ಫಸ್ಟ್ ಟೈಮ್ ಚಿಕ್ಕು ಚಿನ್ನಮ್ಮ ಇಬ್ಬರನ್ನು ಒಟ್ಟಿಗೆ ನಾನು ಮತ್ತು ಹಸ್ಬೆಂಡ್ ಇಬ್ಬರು ನಾವಿಬ್ಬರೇ ಕರ್ಕೊಂಡು ಬಂದಿರೋದು. ನನಗೆ ಸ್ವಲ್ಪ ಟೆನ್ಷನ್ ಆಗ್ತಿದೆ. ಮತ್ತು ಈ ಟೈಮಲ್ಲಿ ನಮ್ಮ ಚಿಕ್ಕುನ ಫಸ್ಟ್ ಟೈಮ್ ನಾವು ಹೊರಗಡೆ ಕರ್ಕೊಂಡು ಬಂದಿರೋದು ಇದೇ ಫಸ್ಟು 1 ಇಯರಲ್ಲಿ. ಅವಳನ್ನೆಲ್ಲೂ ಈ ಟೈಮಲ್ಲಿ ನಾವು ಹೊರಗಡೆ ಕರ್ಕೊಂಡು ಹೋಗ್ತಾ ಇರಲಿಲ್ಲ ನೈಟ್ ಹೊತ್ತು. ಅವಳು ಯಾವ ಥರ ರಿಯಾಕ್ಟ್ ಮಾಡ್ತಾಳೆ, ನಿದ್ದೆ ಏನಾದರೂ ಬಂದರೆ ಏನು ಅಂತ ಹೇಳಿ ಸ್ವಲ್ಪ ಟೆನ್ಷನ್ ಆಗ್ತಾಯಿದೆ. ಅಮ್ಮವರು ಕೂಡ ಪದೇ ಪದೇ ಕಾಲ್ ಮಾಡ್ತಾ ಇದ್ದಾರೆ, ಏನು ಮಾಡ್ತಿದ್ದಾಳೆ ಏನು ಮಾಡ್ತಿದ್ದಾಳೆ ಅಂತ ಹೇಳಿ. ನೋಡಬೇಕು ಯಾವ ಥರ ಇರ್ತಾಳೆ, ಯಾವ ಥರ ರಿಯಾಕ್ಟ್ ಮಾಡ್ತಾಳೆ ಅಂತ ಹೇಳಿ. ಜಾಸ್ತಿ ಅವ್ರ ಪಪ್ಪನ ಜೊತೆನೇ ಇದ್ದಾಳೆ. ಅವಳಿಗೂ ಸ್ವಲ್ಪ ಕತ್ಲು ಇದೆಲ್ಲ ನೋಡಿ ಸ್ವಲ್ಪ ಟೆನ್ಷನ್ ಮಾಡ್ಕೊಂಡಿದ್ದಾಳೆ ಅವಳು. ನೋಡ್ಬೇಕು ಯಾವ ಥರ ರಿಯಾಕ್ಟ್ ಮಾಡ್ತಾಳೆ ಅಂತೇಳಿ. ಮತ್ತು ಕೀರ್ತನ್ ಅವ್ರು ಕೂಡ ಅವ್ರ ಚಿಕ್ಕ ಪಾಪು ಕರ್ಕೊಂಡು ಬಂದಿದ್ರು, ಅವರು ಫಸ್ಟ್ ಟೈಮ್ ಕರ್ಕೊಂಡು ಬಂದಿರೋದು.
ಹಾಯ್ ಚಾರ್ವಿ, ಹಾಯ್ ಪುನರ್ವಿ.
ಮಕ್ಳುಗಳನ್ನ ನಾವು ಹೆಂಗೆ ಹ್ಯಾಂಡ್ಲ್ ಮಾಡ್ತೀವಿ ಅನ್ನೋದೇ ನಮಗೆ ಇದಾಗ್ಬಿಟ್ಟಿದೆ, ದೊಡ್ಡ ಟಾಸ್ಕ್ ಇವತ್ತಿಂದು.
ಏನ್ ಜ್ಯೂಸ್ ಕುಡಿತಾ ಇರೋದು? ನೀನೇನ್ ಜ್ಯೂಸ್ ಕುಡಿತಾ ಇರೋದು ಚಿನ್ನಮ್ಮ? ಇಬ್ರು ಪೈನಾಪಲ್ ಕುಡಿತಿದ್ದೀರಾ?
ಚೆನ್ನಾಗಿದ್ಯಾ ಜ್ಯೂಸು?
ನಿಮ್ ಫೇವ್ರೇಟಾ ಪೈನಾಪಲ್ಲು? ಸೂಪರ್. ನಮಗಿಲ್ವಾ?
ಚಿಕ್ಕುಗೆ ಅಂತ ಹೇಳಿ ಕುಕುಂಬರು ಮತ್ತು ಕ್ಯಾರೆಟ್ ಸಲಾಡ್ ತರಿಸಿದ್ವಿ, ಅವಳ ಕೈಲಿ ಕೊಟ್ಟರೆ ಆಟ ಆಡ್ಕೊಂಡಿರ್ತಾಳೆ ಅಂತ ಹೇಳಿ. ಇದು ನೋಡಿ ಕ್ರಿಸ್ಪಿ ಕಾರ್ನು. ನಾವು ಯೂಶ್ವಲಿ ಎಲ್ಲೋದ್ರೂ ಇದನ್ನು ನಾವು ಫಸ್ಟ್ ಆರ್ಡ್ರ್ ಮಾಡ್ತೀವಿ, ನಮಗೆ ತುಂಬ ಇಷ್ಟ ಆಗುತ್ತೆ ನಮ್ಮೆಲ್ಲರಿಗೂ ಇದು.
ಈ ಕಡೆ ನೋಡಿ ಎಲ್ಲ. ಮಂಜು ಅವರೇ, ನಿಮ್ ಪಕ್ಕದಲ್ಲಿರೋರು ಯಾರು? ಅಮ್ಮ ಈ ಕಡೆ ನೋಡಿ. ಚಾರ್ವಿಮಾ.
ನೋಡಿ ಚಿನ್ನಮ್ಮ ಮತ್ತು ಚಾರ್ವಿ ಮಾತ್ರ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು. ಇದು ಲಾನ್ ಹತ್ರ ಆ ಮಕ್ಳಿಗೆ ಆಟ ಆಡೋದಕ್ಕೆ ತುಂಬ ಸ್ಪೇಷಿಯಸ್ ಆಗಿ ತುಂಬ ಚೆನ್ನಾಗಿತ್ತು ಇದು ಆ್ಯಂಬಿಷಿಯನ್ಸು ಈ ರೆಸ್ಟೋರೆಂಟಲ್ಲಿ. ಅದೊಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಎಲ್ಲ ಮಕ್ಕಳು ಇಲ್ಲಿ ಆಟ ಆಡ್ತಾಯಿದ್ರು. ಚಿನ್ನಮ್ಮ ಸ್ವಲ್ಪ ಕಿರಿಕಿರಿ ಮಾಡ್ತಿದ್ಲು, ಸಾರಿ ಚಿಕ್ಕು ಕಿರಿಕಿರಿ ಮಾಡ್ತಿದ್ಲು ಅಂತ ಹೇಳಿ ನಾನು ಎತ್ಕೊಂಡು ಓಡಾಡ್ತಾ ಇದ್ದೀನಿ. ಡಿನ್ನರೆಲ್ಲ ಮುಗಿಸ್ಕೊಂಡು ನಾವಿವಾಗ ಮನೆಗೆ ಹೊರಡ್ತೀವಿ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.